ನಮಸ್ತೆ ವೀಕ್ಷಕರೇ, Lakshmikannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು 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 ಕಾಯಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಿಂದು. ಇದು ಮತ್ತು ತೊಗೊಂಡು ಒಂದು ಯಾವ ಥರದ ಒಂದು ಸ್ವೀಟ್ ಮಾಡೋದೊಂದು ತೋರಿಸ್ತಾ ಇದ್ದೀನಿ ನೋಡಿ. ಬೆಲ್ಲ ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿ ಆಗುವಷ್ಟು. ಮತ್ತು ಇಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದು ಸಣ್ಣ ಬೌಲಷ್ಟು ಹೆಸರುಬೇಳೆ ಇದೆ. ಇದನ್ನು ತೋರಿಸ್ತಾ ತೊಗೊಂಡು ನಾನು ಯಾವ ಥರ ಸ್ವೀಟ್ ಮಾಡೋದನ್ನು ತೋರಿಸ್ತೀನಿ. ಇದು ಹುರ್ಕೊಬೇಕಾಗತ್ತೆ. ಇದು ಮೀಡಿಯಮ್ ಇದರಲ್ಲಿ ಸ್ವಲ್ಪ ಕೆಂಪಗೆ ಹುರ್ಕೊಂಡು ಪುಡಿ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡು ಹುರ್ಕೊತೀನಿ. ಮತ್ತು ತೆಂಗಿನಕಾಯಿನ ತುರಿಬೇಕಾಗತ್ತೆ ನೋಡಿ. ಇಲ್ಲಿ ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಬಿಟ್ಟು ಅದೊಂಚೂರು ಹುರ್ಕೊಳ್ಳೋಣ, ಸ್ವಲ್ಪ ಕೆಂಪಗೆ ಘಮ ಬರೋವರೆಗೂ ಹುರ್ಕೊಳ್ಳೋಣ. ಹುರ್ಕೊಂಡು ಅದು ಸ್ವಲ್ಪ ತಣ್ಣಗಾದ್ಮೇಲೆ ನೈಸ್ ಪೇಸ್ಟ್ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಾದ್ಮೇಲೆ ಅದು ಯಾವ ಥರ ಸ್ವೀಟ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಸ್ವಲ್ಪ. ಆಮೇಲೆ ತೆಂಗಿನಕಾಯಿ ತುರಿತೀನಿ, ತುರಿದ್ಬಿಟ್ಟು ಅದೊಂದು ಸ್ವಲ್ಪ ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋಣ ನೋಡಿ. ಹುರ್ಕೊಂಡು ನಿಮಗೆ ತ ತೆಂಗಿನಕಾಯಿನ ತುರಿದ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ಥರ ನೆಕ್ಸ್ಟು ಅಂತ. ನೋಡಿ ವೀಕ್ಷಕರೇ, ಇದಾಗಿದೆ, ಕೆಂಪು ಹುರಿದಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾನು ಪೌಡ್ರ್ ಮಾಡಿಕೊಂಡು ಮಿಕ್ಸಿ ಮಾ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು ಬೇಗ ಬೆಲ್ಲ ಕಾಯಕ್ಕೆ ಇಡ್ತಿದ್ದೀನಿ ನೋಡಿ. ಬೆಲ್ಲ ತೊಗೊಂಡಿದ್ದೀನಿ, ಇದೊಂದು ಸ್ವಲ್ಪ ಕಾಯಕ್ಕೆ ಇಡ್ತೀನಿ ನಾನು. ಸ್ವಲ್ಪ ಕರಗಿಸ್ಕೊಳ್ಳೋಣ ಅದು ಸ್ವಲ್ಪ ನೀರಲ್ಲಿ. ನೀರು ಹಾಕ್ಬಿಟ್ಟು ಒಂದು ಅರ್ಧ ಕಪ್ ನೀರು ಹಾಕಿ ನಾನು ಕಾಯಕ್ಕಿಟ್ಟಿದ್ದೀನಿ, ಬೆಲ್ಲ ಕರ್ಗಾಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಇದೊಂಚೂರು ಎಬ್ಕೊಳ್ಳೋಣ, ಕಾಯೆಲ್ಲ ಎಬ್ಬಿಟ್ಟು ನಿಮಗೆ ಅದನ್ನು ಅಪ್ಡೇಟ್ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಕಾಯಿನ ಹೆಚ್ಚಿಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಒಂದು ಮೂರು ನಾಲ್ಕು ಏಲಕ್ಕಿ ಹಾಕ್ಕೊತೀನಿ ಇದಕ್ಕೇ, ಕುಟ್ಟು ಹಾಕ್ಕೊಳ್ಳೋದು ಬೇಡ, ಇದಕ್ಕೆ ಹಾಕ್ಕೊತೀನಿ, ಯಾಕೆಂದರೆ ಮಿಕ್ಸಿ ಮಾಡ್ತೀವಲ್ವ. ನಾನು ಒಂದು ಸ್ವಲ್ಪ ಕಾಯಿನ ಒಂದು ಇಡಿಯಷ್ಟು ಹಿಂಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾನು ಆಮೇಲೆ ಯಾವ ಥರ ಅಂತೇಳಿ ನಿಮಗೆ ತೋರಿಸ್ತೀನಿ. ಇದನ್ನು ಒಂಚೂರು ಮಿಕ್ಸಿ ಮಾಡ್ಕೊಳ್ಳೋಣ, ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇಲ್ಲ ನಾನು ಪಾನ್ ಇಟ್ಕೊಂಡಿದ್ದೀನಿ. ಇದಕ್ಕೂ ನಾನು ಒಂದು ಎರಡು ಮೂರು ಸ್ಪೂನ್ ತುಪ್ಪ ಸೇರಿಸ್ತೀನಿ. ನೋಡಿ, ನಾನು ನಂದಿನಿ ತುಪ್ಪ ತೊಗೊಂಡಿದ್ದೀನಿ, ನಾನು ತುಪ್ಪ ಸೇರಿಸ್ತೀನಿ. ಒಂದು ಮೂರು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಇದನ್ನು ಬಾದಾಮಿ ಹಾಕ್ತೀನಿ ನಾನು, ಗೋಡಂಬಿ, ಸಾರಿ ವೀಕ್ಷಕರೇ, ಗೋಡಂಬಿ ಹಾಕ್ತೀನಿ. ಗೋಡಂಬಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಮ್ಮ ಒಂದು ಅಳತೆಯಲ್ಲಿ ನಾವು ಎಷ್ಟು ಬೇಕಾದ್ರೆ ಅಷ್ಟು ಗೋಡ ಡ್ರೈ ಫ್ರೂಟ್ ಹಾಕ್ಕೊಬೋದು. ಗೋಡಂಬಿ ಇದನ್ನು ನಾನು ಒಂದು ಒಂದು ಸ್ಪೂನ್ ಒಂದೂವರೆ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಸ್ವಲ್ಪ ಕೆಂಪಾಗೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಇದನ್ನು.
ಅಲ್ಲ ಕಡೆ ಅದು ಬೆಲ್ಲ ಕದಿಯ ಕುರೋ ಇದಾಗ್ತಿದೆ, ಕರಗ್ತಾ ಇದೆ. ಬೆಲ್ಲದ ನೀರು ಹಾಕ್ತಾಯಿದೆ. ಅದೇನು ಪಾಕ ಮಾಡ್ಕೊಳ್ಳೋದೇನು ಬೇಡ, ಜಸ್ಟ್ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಇಲ್ಲೇ ನಾವು ಪ್ಯಾನಲ್ಲಿ ಅದನ್ನು ಸ್ವಲ್ಪ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ನಾವು ಹುರ್ಕೊತೀವಿ. ಹಾಗಾಗಿ ನೋಡಿ ಇದಾಗಿದೆ. ಇವಾಗ ಇದನ್ನು ತಕ್ಕೊತೀನಿ ನಾನು ಒಂದು ಸಾರಿ ಬಟ್ಲಿಗೆ. ಬಟ್ಲಿಗೆ ತಕ್ಕೊಂಡು ನಾನು ಇದಕ್ಕೇನೆ ಸ್ವಲ್ಪ ನಾನು ತೆಂಗಿನಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಈಗ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊತೀನಿ. ನೋಡಿ, ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊತೀನಿ ನಾನು. ಸ್ವಲ್ಪ ಚೆನ್ನಾಗಿ ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಳೋಣ ಇದನ್ನು. ಆವಾಗ ಅದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮತ್ತು ಒಂದು ನಾಲ್ಕೈದು ದಿವಸ ಇಟ್ಕೊಂಡ್ರು ಅದು ಕೆಡಲ್ಲ, ಹೊರಗಡೆ ಇಟ್ಕೊಂಡ್ರು. ಹಾಗಾಗಿ ನಾವು ಸ್ವಲ್ಪ ಹಸಿ ಇದೆಲ್ಲ ಹೋಗೋವರೆಗೂ ಸ್ವಲ್ಪ ನಾವು ಹುರ್ಕೊಂಡಾಗ ಅದು ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ, ಡ್ರೈ ಆಗಿಬಿಟ್ಟು ಅದು ಹಸಿ ನೀರೆಲ್ಲ ಹೋಗ್ಬಿಟ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ಅದೆಲ್ಲ ಹುರ್ಕೊಂಡು ನೋಡಿ ವೀಕ್ಷಕರೇ, ಇವಾಗ ಇದು ಆಗ್ತಾಯಿದೆ. ನಾನು ಇವಾಗ ತಕ್ಕೊತೀನಿ ಇದನ್ನು. ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಮೇಲೆ ಇಟ್ಕೊಂಡ್ರೆ ಒಂದು ಮೂರು ನಾಲ್ಕು ದಿವಸ ಏನು ಆರಾಮಾಗಿ ತಿನ್ಬೋದು, ಏನಾಗಲ್ಲ. ಆ ಥರ ಸ್ವೀಟ್ ಇದು. ಇವಾಗ ವೀಕ್ಷಕರೇ, ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿನ, ಅದನ್ನು ಹಾಕ್ತೀನಿ, ಸೇರಿಸ್ತೀನಿ ಇದಕ್ಕೆ. ನೋಡಿ, ಇದನ್ನು ಸೇರಿಸ್ತೀನಿ. ನಾನು ಪುಡಿ ಮಾಡಿಟ್ಟಿದ್ನಲ್ಲ ಹೆಸರುಬೇಳೆ, ಅದನ್ನು ಸಹ ನಾನು ಸೇರಿಸ್ತೀನಿ ಇದಕ್ಕೆ. ನೋಡಿ, ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಟ್ಟೆ ಅದನ್ನು ಹೆಸರುಬೇಳೆ ಹುರಿದ್ಬಿಟ್ಟು, ಹಾಗಾಗಿ ಅದನ್ನು ಈ ಕಡೆ ಸೇರಿಸ್ತೀನಿ.
ಇದು ಒಂಥರ ಹಲ್ವಾ ಟೈಪ್ ಬರುತ್ತೆ ಸ್ವೀಟು. ಹಾಗಾಗಿ ಇದು ಹಸಿ ವಾಸನೆ ಹೋಗೋವರೆಗೂ, ಸ್ವಲ್ಪ ನೀರು ಡ್ರೈ ಆಗೋವರೆಗೂ ಸ್ವಲ್ಪ ನಾವು ಹುರ್ಕೊಳೋಣ ಸ್ನೇಹಿತರೆ ವೀಕ್ಷಕರೇ. ನೋಡಿ, ಸ್ವಲ್ಪ ಚಿಟಿಕೆ ಉಪ್ಪು ಸೇರಿಸ್ತೀನಿ. ಯಾಕೆಂದರೆ ಯಾವುದೇ ಸ್ವೀಟ್ ಮಾಡಿಸಿದ್ರು ಒಂದು ಸ್ವಲ್ಪ ಉಪ್ಪಿದ್ದಾಗಲೇ ಅದು ಟೇಸ್ಟ್ ಕೊಡೋದು. ಹಾಗಾಗಿ ಒಂದು ಚಿಟಿಕೆ ನಾನು ಟೇಸ್ಟಿಗೋಸ್ಕರ ನೋಡಿ ಸ್ವಲ್ಪ ಚಿಟಿಕೆ ಉಪ್ಪು ಸೇರಿಸ್ತೀನಿ. ಅದು ಎಂಥ ಸ್ವೀಟ್ ಮಾಡೋದಷ್ಟೇ, ಹೋಳಿಗೆ ಮಾಡಲಿ ಒಂದು ಬೇರೆ ಸ್ವೀಟ್ ಮಾಡಿದಾಗಲೇ ಸ್ವಲ್ಪ ಉಪ್ಪು ಸೇರಿಸಿದಾಗಲೇ ಅದು ರುಚಿ ಜಾಸ್ತಿ ಆಗುತ್ತೆ. ನೋಡಿ, ಸ್ವಲ್ಪ ಈ ಟೈಮಲ್ಲಿ ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೊಳೋಣ ವೀಕ್ಷಕರೇ.
ಹಾಂ, ಈಗೇನು
ಒಂದು ಅರ್ಧ ಕಪ್ಪಷ್ಟು ಬೇಕಾಗುತ್ತೆ ತುಪ್ಪ ಇದಕ್ಕೆ. ಹಾಗಾಗಿ
ಯಾಕೆ ಬಂದಿದ್ದೆ ಇಲ್ಲಿಗೆ? ಯಾಕೆ ಬಂದಿದ್ದೆ ಬ್ಯಾಂಕ್ ಒಳಗೆ? ಯಾಕೆ ಬಂದಿದ್ರ ಇಲ್ಲಿ ಮನೆ ಹತ್ರ? ನಾಳೆ ಅಲ್ಲ ಕಾಲೇಜು. ಯಾರ್ಯಾರಿದ್ದಾರೆ? ಯಾವತ್ತು ಹೋಗಿದ್ರಿ?
ವೀಕ್ಷಕರೇ, ಈ ಥರ ಒಂಚೂರು ನಾವು ತಲ ಹತ್ತತ್ತಿರುತ್ತೆ, ಅಡ್ಡಿ ಇಲ್ಲ, ಏನಾಗಲ್ಲ.
ಯಾವತ್ತು ಹೋಗಿದ್ರಿ ಕೆಲಸ ಮಾಡಕ್ಕೆ? ಯಾರು? ನೀನು? ಹೌದಾ? ಹಾಂ, ನಾಳೆನಾ? ಎಷ್ಟೊತ್ತಿಗೆ?
ನಾವು ಏಲಕ್ಕಿ ಎಲ್ಲ ಇದಕ್ಕೆ ನಾವು ತೆಂಗಿನಕಾಯಿ ಜೊತೆಗೆ ಹಾಕ್ಕೊಂಡು ರುಬ್ಕೊಡೋದ್ರಿಂದ ಮತ್ತೆ ಏಲಕ್ಕಿ ಅಂತ ಅವಶ್ಯಕತೆ ಏನಿಲ್ಲ.
ಎಷ್ಟೊತ್ತಿಗೆ? ಎಷ್ಟೊತ್ತಿಗೆ ಅಂತ ಕೇಳ್ಕೊಬೇಕಿಲ್ವಾ? ನಾಳೆ ಅಂತ ಎಷ್ಟೊತ್ತಿಗೆ ಬರ್ಬೇಕು, ಎಷ್ಟೊತ್ತಿಗೆ ಬರೋದು ಯಾರನ್ನ ಕೇಳೋಣ? ಫೋನ್ ಫೋನ್
ವೀಕ್ಷಕರೇ, ಈ ತುಪ್ಪ ನಾವು ಬೆಲ್ಲನೂ ಕರಗಿದೆ, ನಾವು ಬೆಲ್ಲನೂ ಇದಕ್ಕೆ ಕರಗಿರೋ ಅಂಥ ಬೆಲ್ಲನೂ ಇದಕ್ಕೆ ಸೇರಿಸ್ಕೊಳೋಣ.
ಎಷ್ಟೊತ್ತಿಗೆ ಬರ್ಬೇಕು ಅಂತ ಕೇಳ್ಬಿಟ್ಟು ಕಾಲೇಜಿಗೆ
ಪಾಕ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಅಂದಿದ್ದೆ, ಜಸ್ಟ್ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ.
ಯಾರು?
ನೋಡಿ ಇಲ್ಲಿ
ಎಲ್ಲ ಸೀಟ್ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದಾಗ
ಸ್ವಲ್ಪ ಉರಿ ಕಡಿಮೆ ಮಾಡಿಕೊಂಡು ಸಿಮ್ಮಲ್ಲೇ ಒಂಚೂರು ನಾವು ಮಿಕ್ಸ್ ಮಾಡ್ಕೊಳೋಣ.
ಪ್ರಿನ್ಸಿಪಲ್ ನಿಂತ್ಕೊಂಡು ಜಾಸ್ತಿ ಈಗ ಸರಿ, ಮತ್ತು ನಾವು ಕೇಳಿದ್ರೆ ಇಲ್ಲ, ಖಾಲಿ ಇಲ್ಲ, ಪೂರ್ತಿ ಇದಾಗ್ತೈತೆ ಅಂತ ಹೇಳ್ತಿದ್ರು.
ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೆ ವೀಕ್ಷಕರೇ, ಹಾಗಾಗಿ ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳಿ. ನನಗೂ ಕ್ಯೂರಿಯಾಸಿಟಿ ಇದೆ ಯಾವ ಥರ ಬರ್ಬೋದು ಸ್ವೀಟ್ ಇದು ಅಂತ.
ಏನಿಲ್ಲ, ಟೈಮಿಂಗ್ಸ್ ಏನಿಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೆ.
ನೋಡಿ, ಅದು ಕಲ್ಲರೇ ಚೇಂಜ್ ಆಯ್ತು ಇದು. ಸ್ವಲ್ಪ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇದು ಯಾವ ಥರ ಬಂದಿದೆ, ಹಲ್ವಾ ಥರ ಬಂದಿದೆ ಇದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ಹಾಗಾಗಿ ನೋಡಿ, ಈ ಟೈಮಲ್ಲಿ ನಾವೇನು ಹುರಿದಿರುವಂಥ ಒಂದು ತೆಂಗಿನಕಾಯಿನ ಈ ಕಡೆ ಸೇರಿಸ್ಕೊಳೋಣ, ಮತ್ತು ಡ್ರೈ ಫ್ರೂಟ್ಸ್ ಈ ಕಡೆ ಸೇರಿಸ್ಕೊತೀನಿ. ನೋಡಿ, ಇದ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸರ್ವ್ ನೋಡಿ, ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ ವೀಕ್ಷಕರೇ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಹಲ್ವ ಥರ ಬಂದಿದೆ. ಇಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡಾರು ತಿನ್ಬೋದು, ನಾವು ಹಂಗೆ ಮೇಲೆ ಇಟ್ಕೊಂಡು ತಿನ್ಬೋದು. ಒಂದು ಮೂರ್ನಾಲ್ಕು ದಿವಸ ಅಂತೂ ಕೆಡಲ್ಲ ಇದು. ಏಕೆಂದರೆ ಎಲ್ಲ ನಾವು ತುಪ್ಪ ಹಾಕಿ ಮಾಡಿರೋದ್ರಿಂದ, ಅದು ಎಲ್ಲ ಹುರಿದಿರೋದ್ರಿಂದ, ಹುರಿದು ಹಾಕಿರೋದು, ಮತ್ತು ಕಾಯಿನೂ ಅಷ್ಟೇ ನಾವು ಬೇಯಿಸಿರೋದ್ರಿಂದ ಏನೂ ಅಡ್ಡಿ ಇಲ್ಲ. ನೋಡಿ, ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತೇಳಿ. ತೆಂಗಿನಕಾಯಿ ಮತ್ತು ಹೆಸರುಬೇಳೆ ಮಿಕ್ಸ್ ಮಾಡ್ಕೊಂಡು ಮಾಡಿರೋವಂಥ ಒಂದು ಹರ ತಿಂಡಿ, ಸಿಹಿ ತಿಂಡಿ ಇದು. ಹಲ್ವಾ ಅಂದರೂ ಸರಿ ಹೋಗುತ್ತೆ, ಇಲ್ಲ ತೆಂಗಿನಕಾಯಿ ಹೆಸರುಬೇಳೆ ಹಲ್ವಾ ಅಂದರೂ ಸರಿ ಹೋಗುತ್ತೆ. ಯಾವುದು ನಾವು ಅಂದ್ಕೊತೀವೋ ಆ ಥರ ಬರುತ್ತೆ. ನೋಡಿ ಯಾವ ಥರ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂತು ಅಂತ ಹೇಳಿ ವೀಕ್ಷಕರೇ. ಧನ್ಯವಾದಗಳು.